IRCTC ಅವರದು ಕರ್ನಾಟಕದಿಂದ ಹಲವಾರು ಟೂರ್ ಪ್ಯಾಕೇಜ್ಗಳಿವೆ. ಕೇವಲ ಭಾರತದಲ್ಲಿರೋ ಪ್ಲೇಸ್ಗಳನ್ನ ನೋಡ್ಲಿಕ್ಕೆ ಮಾತ್ರ ಅಲ್ಲ, ಬೇರೆ ದೇಶದಲ್ಲಿರೋ ಪ್ಲೇಸ್ಗಳನ್ನ ನೋಡಿ ಕೂಡ ಟೂರ್ ಪ್ಯಾಕೇಜ್ ಇದೆ. ಈ ವಿಡಿಯೋದಲ್ಲಿ ನಾವು ಬೆಂಗಳೂರು ಕರ್ನಾಟಕದಿಂದ ಇರೋ ಟೂರ್ ಪ್ಯಾಕೇಜ್ಗಳ ಬಗ್ಗೆ ಮಾಹಿತಿ ನೀಡ್ತೇವೆ. ಇದ್ರ ಹಿಂದೆ ಕೂಡ ನಾವು ವಿಡಿಯೋ ಮಾಡಿದ್ದೇವೆ ಇದ್ರ ಬಗ್ಗೆ. ಈಗ ನಾವು ಸದ್ಯಕ್ಕೆ ಚೆಕ್ ಮಾಡಿದಾಗ ಯಾವ್ದೆಲ್ಲ ಪ್ಯಾಕೇಜ್ನ ಬುಕಿಂಗ್ ಓಪನ್ ಇದೆ ಅನ್ನೋದ್ರ ಬಗ್ಗೆ ನಾವು ನಿಮಗೆ ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೇವೆ. ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಆದರೆ ಮೊದಲೇ ನಾವು ನೋಡ್ತಿರೋ ಪ್ಯಾಕೇಜ್ ತಿರುಪತಿ ಬಾಲಾಜಿ ದರ್ಶನ್ ಪ್ಯಾಕೇಜ್. ಇದು ಒಟ್ಟು 2 ದಿನಗಳ ಪ್ಯಾಕೇಜ್ ಆಗಿರ್ತದೆ. ಇದು ಯಾವಾಗಲೂ ಕೂಡ ಇರ್ತದೆ. ಬೆಂಗಳೂರಿಂದ ಹೊರಡೋ ಟೂರ್ ಪ್ಯಾಕೇಜ್ 1930 ರೂಪಾಯಿ ಇದೆ ಈ ಪ್ಯಾಕೇಜ್ನ ಪ್ರೈಸ್. ಬೆಂಗಳೂರಿಂದ ನಿಮ್ಮನ್ನ ಬಸ್ ಮೂಲಕವೇ ಕರ್ಕೊಂಡು ಬರ್ತಾರೆ. ಇನ್ನೀಗ ಇನ್ನೊಂದು ಪ್ಯಾಕೇಜು ನಾವು ನೋಡ್ತಾ ಇರೋದು ಕಾಶ್ಮೀರ ಟೂರ್ ಪ್ಯಾಕೇಜ್. ಇದು ಒಟ್ಟು 6 ದಿನಗಳ ಟೂರ್ ಪ್ಯಾಕೇಜ್. ಗುಲ್ಮರ್ಗ್ ಮತ್ತೆ ಪೆಹಲ್ಗಾಮ್, ಸೋನ್ಮಾರ್ಗ್, ಶ್ರೀನಗರ್ ಇಲ್ಲಿರೋ ಪ್ಲೇಸ್ಗಳನ್ನ ನೋಡ್ಕೊಂಡು ಬರ್ಬೋದು. ನಾವು ವಿಡಿಯೋ ಮಾಡೋ ಸಮಯದಲ್ಲಿ ಇದು 16ನೇ ತಾರೀಕಿಗಿದೆ. ಮಾರ್ಚ್ 16ನೇ ತಾರೀಕಿಗೆ ಹೊರಡೋ ಪ್ಯಾಕೇಜ್ ಇದೆ. ಕಾಶ್ಮೀರಕ್ಕೆ ಹೋಗ್ಬೇಕಂತಿದ್ರೆ ಈ ಪ್ಯಾಕೇಜ್ ಮೂಲಕ ಹೋಗ್ಬೋದು. 43,350 ರೂಪಾಯಿಂದ ಪ್ಯಾಕೇಜ್ನ ಪ್ರೈಸ್ ಪ್ರಾರಂಭ ಆಗ್ತಾ ಇದೆ. ಇನ್ನು ಅಯೋಧ್ಯೆ, ಗಯಾ, ವಾರಣಾಸಿ, ಪ್ರಯಾಗ್ರಾಜ್ ಹೋಗೋದಾದ್ರೆ ಒಂದು ಟೂರ್ ಪ್ಯಾಕೇಜ್. ಇದು ಕೂಡ 6 ದಿನಗಳ ಟೂರ್ ಪ್ಯಾಕೇಜ್ ಆಗಿದೆ. ಇದು 6 ದಿನಗಳ ಟೂರ್ ಪ್ಯಾಕೇಜ್. ಅಯೋಧ್ಯೆ, ಗಯಾ, ಪ್ರಯಾಗ್ರಾಜ್, ಸಾರನಾಥ, ವಾರಣಾಸಿ ಇಲ್ಲಿರೋ ಪ್ಲೇಸ್ಗಳನ್ನ ನೋಡ್ಬೋದು ನೀವು ಈ ಪ್ಯಾಕೇಜ್ ಮೂಲಕ. ಇದೇ ಮಾರ್ಚ್ 25ನೇ ತಾರೀಕಿಗೆ ಈ ಪ್ಯಾಕೇಜ್ ಹೊರಡ್ತಾ ಇದೆ. ಇದರ ಬುಕ್ಕಿಂಗ್ ಕೂಡ ಓಪನ್ ಇದೆ, ಬೇಗನೆ ಬುಕ್ಕಿಂಗ್ ಮಾಡ್ಕೊಳ್ಬೇಕು ನೀವು. ಈ ಪ್ಯಾಕೇಜ್ನ ಪ್ರೈಸ್ ಕೂಡ ಪ್ರಾರಂಭ ಆಗೋದು 35,250 ರೂಪಾಯಿಂದ, 35,250 ರೂಪಾಯಿಂದ. ಈ ಪ್ಯಾಕೇಜ್ ಕೂಡ ವಿಮಾನದ ಮೂಲಕವೇ ನಿಮ್ಮನ್ನು ಕರ್ಕೊಂಡು ಹೋಗಿ ಕರ್ಕೊಂಡು ಬರೋದ್ರಿಂದ ಈ ಪ್ಯಾಕೇಜ್ನ ಪ್ರೈಸ್ ಈ ರೀತಿಯಲ್ಲಿದೆ. ಇನ್ನೀಗ ನಾವು ನೋಡಬೇಕಾಗಿರೋ ಪ್ಯಾಕೇಜು ಇನ್ನೊಂದು ನಾವು ನೋಡ್ತಿರೋ ಪ್ಯಾಕೇಜ್ ಗುಜರಾತ್ ಟೂರ್ ಪ್ಯಾಕೇಜ್. ಇದು ಒಟ್ಟು 8 ದಿನಗಳ ಗುಜರಾತ್ನ ಟೂರ್ ಪ್ಯಾಕೇಜ್ ಆಗಿದೆ. ಇದರಲ್ಲಿ ನಿಮಗೆ ಅಹಮದಾಬಾದ್, ಭಾವನಗರ್, ದ್ವಾರಕಾ, ಕೇವಾಡಿಯಾ, ಪೋರ್ಬಂದರ್, ಸೋಮನಾಥ್ ಮತ್ತೆ ವಡೋದರ ಈ ಎಲ್ಲ ಪ್ಲೇಸ್ಗಳನ್ನ ನೀವು ನೋಡ್ಕೊಂಡು ಬರೋದು. ಒಟ್ಟು 8 ದಿನಗಳ ಗುಜರಾತ್ ಟೂರ್ ಪ್ಯಾಕೇಜ್ ಆಗಿದೆ ಇದು. ಈ ಪ್ಯಾಕೇಜ್ ಕೂಡ ಬೆಂಗಳೂರಿಂದನೇ ಇರ್ತದೆ. ಈ ಪ್ಯಾಕೇಜ್ 2 ಡೇಟ್ಗಳಲ್ಲಿದೆ, 17 ಮತ್ತೆ 16ನೇ ತಾರೀಕಿಗೆ ಇದೆ. 17ನೇ ತಾರೀಕು ಫೆಬ್ರವರಿಗೆ ಇತ್ತು. ಇದಾದ್ಮೇಲೆ ನೆಕ್ಸ್ಟ್ ಈಗ 16ನೇ ತಾರೀಕು ಮಾರ್ಚ್ ಕೂಡ ಈ ಪ್ಯಾಕೇಜ್ ಇದೆ. ಮಾರ್ಚ್ 16ನೇ ತಾರೀಕಿಗೆ ಈ ಪ್ಯಾಕೇಜ್ ಇದೆ. ಸದ್ಯಕ್ಕೆ ಈ ಡೇಟಿಗೆ ಬುಕ್ಕಿಂಗ್ ಓಪನ್ ಇದೆ. ನೀವು ಈ ಪ್ಯಾಕೇಜ್ ಮೂಲಕ ಬೇಕಾದರೂ ಹೋಗ್ಬೋದಾಗಿದೆ. ಇನ್ನೀಗ ಬೇರೆ ದೇಶದಲ್ಲಿರುವ ಪ್ಲೇಸ್ಗಳನ್ನ ನೋಡ್ಬೇಕಂತಿದ್ರೆ ಒಂದು ಟೂರ್ ಪ್ಯಾಕೇಜ್ ಇದೆ. ನೇಪಾಳಕ್ಕೆ ಹೋಗ್ಬೇಕಂತಿದ್ರೆ ಒಂದು ಟೂರ್ ಪ್ಯಾಕೇಜ್ ಕೂಡ ಇದೆ. ನೇಪಾಳ ಕೂಡ ನೀವು ಟೂರ್ ಪ್ಯಾಕೇಜ್ ಮೂಲಕ ಹೋಗ್ಬೋದು. ಒಟ್ಟು 6 ದಿನಗಳ ಟೂರ್ ಪ್ಯಾಕೇಜ್ ಇದೆ. ಕಠ್ಮಂಡ್ ಮತ್ತು ಪೋಖ್ರಾದಲ್ಲಿರುವ ಪ್ಲೇಸ್ಗಳನ್ನ ನೋಡ್ಕೊಂಡು ಬರ್ಬೋದು. ಬೆಂಗಳೂರಿಂದನೇ ಇರೋ ಪ್ಯಾಕೇಜ್ ಇದು. ಇದೇ 23 ಮಾರ್ಚಿಗೆ ನಾವು ವಿಡಿಯೋ ನೋಡೋ ಸಮಯದಲ್ಲಿ ಈ ಪ್ಯಾಕೇಜ್ನ ಬುಕ್ಕಿಂಗ್ ಓಪನ್ ಇದೆ. ಒಟ್ಟು 6 ದಿನಗಳ ಟೂರ್ ಪ್ಯಾಕೇಜ್ ಆಗಿರ್ತದೆ. 43,240 ರೂಪಾಯಿಂದ ಪ್ರಾರಂಭ ಆಗ್ತದೆ ಈ ಪ್ಯಾಕೇಜ್ನ ಪ್ರೈಸ್. ಈ ಪ್ಯಾಕೇಜ್ ಮೂಲಕ ಕೂಡ ಹೋಗ್ಬೇಕಂತಿದ್ರೆ ನೀವು ಈ ಪ್ಯಾಕೇಜ್ನ ಬೇಗನೆ ಹೋಗಿ ಬುಕ್ಕಿಂಗ್ ಮಾಡ್ಕೊಳ್ಳಿ. IRCTC tourism ಅವರ ವೆಬ್ಸೈಟ್ ಇದೆ ಮತ್ತೆ ಆ್ಯಪ್ ಕೂಡ ಇದೆ. ಈ ವಿಡಿಯೋನ ತಪ್ಪದೇ ಸದ್ಯಕ್ಕೆ ಈ ಪ್ಯಾಕೇಜ್ಗಳೆಲ್ಲವೂ ನಿಮಗೆ ಬುಕ್ಕಿಂಗ್ ಓಪನ್ ಇದೆ. ನಿಮಗೆ ಈ ಪ್ಯಾಕೇಜ್ಗಳ ಬಗ್ಗೆ ಏನಾದರೂ ಮಾಹಿತಿ ಬೇಕಂತಿದ್ರೆ ನೀವು IRCTC tourism ಅವರ ವೆಬ್ಸೈಟ್ನ ತಪ್ಪದೇ ವಿಸಿಟ್ ಮಾಡಿ. ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಇದೇ ರೀತಿಯ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೇವೆ.